ಅಯ್ಯಪ್ಪ ಅಯ್ಯೋ, ಗುಡ್ ಕಲ್ ಕುಸ್ತವೆ ಗುರು. ಹೊಸಿ ಡೀಪ್ ಇಲ್ಲ ಇದು. ರೈಟ್ ಸೈಡ್ ನೋಡಿದ್ರೆ ಅಲ್ಲೇ ಮುಂದೆ ಒಂದು, ಅಯ್ಯಯ್ಯೋ, ಇಲ್ಲೇ ಹೆಡ್ಲೈಟರ್ ಹಾಕ ಬರ್ಲಾ. ಸ್ವರ್ಗ ಎಲ್ಲೈತೆ ಅಂತ ಕೇಳೋರ್ಗೆಲ್ಲ ನನ್ನ ಉತ್ತರ ಇಲ್ಲ. ಇಲ್ಲೇ ಒಂದು ಫಾಲ್ಸ್ ಕ್ರಿಯೇಟ್ ಆಗೈತೆ ನೋಡ್ರಿ. ನೋಡ್ರಿ ಈಗ ಕಾಣುತ್ತೆ ವಿವೋ. ಗೊತ್ತು ನನ್ನ ಮಗನೇ, ತಲೆಯೊಳಗೆ ಬುದ್ಧಿ ಐತೆ, ಮೆದ್ಲೈತೆ, ಏನೈತಲ್ಲ ನಿಮಗೆ? ಇಲ್ಲಿ ಒಂದೇ ಸಲ ಕಟ್ಟಾಗಲ್ಲ ನಮ್ಮ ಗಾಡಿಗಳು ಹಿಂದ್ಗಡೆ. ಇಲ್ಲೇನಾರ ಸ್ವಲ್ಪ ಮಿಸ್ ಆದ್ರೂ ಕಷ್ಟ ಗುರು. ನೋಡ್ರಿ, ದೊಡ್ಡ ದೊಡ್ಡ ಮರನೇ ಬಿದ್ದೈತೆ. ಬಾ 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 ಬಾ. ಶೆಡ್ಗೋಗೋಣ ಬಾ, ಶೆಡ್ಗೋಗಿ ಕುಂಟೆ ಬಿಲ್ಲಿ ಆಡೋಣ ಬಾ. ನೋಡಿ ನೋಡಿ ನೋಡಿ, ಬಾ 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 ಬಾ. ಲಾಸ್ಟ್ ವಿಡಿಯೋದಲ್ಲಿ ಮಾಸ್ತಿ ಕಟ್ಟೆ ಹತ್ರ ಬಂದವನು ಸ್ಟಾಪ್ ಹಾಕ್ಬಿಟ್ಟು ಎಂಡ್ ಮಾಡಿದ್ದೆ ವಿಡಿಯೋನ. ಇವಾಗ ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಘಾಟ್ ಇಳಿಸ್ತಾ ಇದ್ದೀನಿ. ಇಲ್ಲಿಂದ ಮುಂದೆ ಘಾಟು ಸ್ಟಾರ್ಟ್ ಆಗುತ್ತೆ. ನೋಡೋಣ ಬರ್ರಿ ಘಾಟಲ್ಲಿ ಏನೇನು ಐತೆ. ಆಲ್ರೆಡಿ ಫಾಗ್ ಎಲ್ಲ ಸ್ಟಾರ್ಟ್ ಆಗೈತೆ ಇಲ್ಲಿಂದನೇ. ನೋಡ್ರಿ ಎಷ್ಟು ಕಾಣ್ತೈತೆ ಫಾಗಲ್ಲಿ. ಇಲ್ಲೇ ಮಾಸ್ತಿ ಕಟ್ಟೆಲ್ಲೇ ಫ್ರೆಶ್ ಆಗಿ ಒಂದು ಟೀ ಕುಡ್ಕೊಂಬಿಟ್ಟು ಹೊರಟೆ. ವೆದರು ಸೂಪರ್ ಆಗೈತೆ. ಆದಷ್ಟು ಸ್ವಲ್ಪ ಹೆವಿ ಗಾಡಿಯವರು ಒಂಚೂರು ಅವಾಯ್ಡ್ ಮಾಡಿರಿ, ಯಾಕಂದರೆ ಮಳೆ ಜಾಸ್ತಿ ಐತೆ, ಕಷ್ಟನೇ. ಏನೇ ಹುಷಾರಾಗಿ ಓಡಿಸಿದ್ರು ಹೇಳೋಕ್ಕಾಗಲ್ಲ. ನಾನು ಬರೋದು ಬಂದ್ಬಿಟ್ಟು ಈಗ ಸದ್ಯಕ್ಕೆ ಇಲ್ಲಿಂದ ಪಾಸಾಗಿ ಹೋದ್ರೆ ಸಾಕಪ್ಪ ಸದ್ಯಕ್ಕೆ, ಘಾಟೆಲ್ಲ ಅಂದಂಗೆ ಆಗೈತೆ. ನೋಡ್ಕೊಂಬರ್ರಿ ಬಂದರೆ, ಇಲ್ಲ ಅವಾಯ್ಡ್ ಮಾಡಿದ್ರೆ ಇನ್ನೂ ಒಳ್ಳೇದು. ಏನು ಜೀವಕ್ಕಿಂತ ಏನು ದೊಡ್ಡದಲ್ಲ. ನನಗೂ ಗೊತ್ತಿರಲಿಲ್ಲ, ನನಗೂ ಸ್ವಲ್ಪ ಕಡಿಮೆ ಆಗೈತೆ ಅನ್ಕೊಂಡ್ ಬಂದಿದ್ದು, ಬಟ್ ಕಡಿಮೆ ಆಗಿಲ್ಲ ಗುರು, ಇನ್ನೂ ಹೆವಿ ಐತೆ. ಪಾಪ ಅಲ್ಲಿ ಇನ್ನು ಹೆಂಗೈತೆ ಗೊತ್ತಿಲ್ಲ. ಶಿರೂರು ಅಲ್ಲೆಲ್ಲ ಅಲ್ಲಿ ಒಂದು ಲ್ಯಾಂಡ್ ಸ್ಲೈಡ್ ಆಗಿತ್ತಲ್ಲ, ಅಲ್ಲಿ ಪಾಪ ಭಾರತ್ ಬೆಂಜ್ ಲಾರಿ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತಲ್ಲ, ಅದೇ ಅರ್ಜುನ್ ಅನ್ನೋರು ಒಳಗಡೆ ಇದ್ದಾರೆ ಅಂತ. ಬದುಕಿರೋದಂತೂ ಡೌಟೆ 100% ನನ್ನ ಪ್ರಕಾರ. ಎಲ್ಲಿ ಅಷ್ಟು ದಿನ ಬದುಕಿರೋಕ್ಕಾಗುತ್ತೆ ಹೇಳ್ರಿ ನೀರೊಳಗೆ ಎತ್ಕೊಂಡ್ರು. ಈ ಗಾಡಿ AC starting ಹೇಳಿದ್ರಲ್ಲ ಒಂದು 6 ದಿನ ಬದುಕಿರ್ತಾರೆ ಅಂತ, ಅದು ಕೂಡ ನನಗೆ ಡೌಟೇನೆ. ಯಾಕೆ ಗೊತ್ತಾ, AC ಇದ್ರೂ ಕೂಡವ ಗಾಡಿಗೆ ಹೊರಗಡೆ ಗಾಳಿ ತಗೋಬೇಕದು, ಏರ್ ಫಿಲ್ಟ್ರು. AC on ಹಾಕ್ಬೇಕಂದ್ರೆ ಗಾಡಿ ಇಂಜಿನ್ ಆನ್ ಆಗಿರ್ಬೇಕಲ್ವಾ. ಇಂಜಿನ್ ಆನ್ ಹಾಕ್ಬೇಕು ಅಂದ್ರೆ ಏರ್ ಫಿಲ್ಟ್ರು ಅಲ್ಲಿ ಫ್ಲೋ ಆಗಬೇಕು, ಏರ್ ಫಿಲ್ಟರ್ ಸರ್ಕ್ಯುಲೇಷನ್ ಆಗಬೇಕು. ಏರ್ ಫಿಲ್ಟ್ರಲ್ಲಿ ಗಾಳಿನೇ ಸರ್ಕ್ಯುಲೇಷನ್ ಆಗಲ್ಲ ಅಂದರೆ ಗಾಡಿ ಹೆಂಗೆ ಆನ್ ಆಗುತ್ತೆ? ಗಾಡಿನೇ ಸ್ಟಾರ್ಟ್ ಆಗಲ್ಲ. ಆಮೇಲೆ ಗಾಡಿ ಸ್ಟಾರ್ಟ್ ಆದಾಗ ಅದ್ರ ಸೈಲೆನ್ಸರಿಂದ ಆಚೆ ಹೋಗ್ಬೇಕಲ್ಲ ಆ ಏರು, ಆ ಸ್ಮೋಕು, ಅದು ಕೂಡ ಹೋಗಲ್ಲ. ಅವೆಲ್ಲ ಪ್ರಾಬ್ಲಮ್ಗಳಿರ್ತವೆ.
ಏನೋ ಒಟ್ನಲ್ಲಿ ಇನ್ನೂ ಹುಡುಕ್ತಾ ಇದ್ದಾರೆ ಪಾಪ, ಸಿಕ್ಕಿಲ್ಲ. ನಾನು ಎಷ್ಟೋ ಸಲ ಅದೇ ಜಾಗದಲ್ಲಿ, ಆ ಹೋಟ್ಲ್ ಇದ್ದಿದ್ದ ಜಾಗದಲ್ಲಿ, ಆ ಹೋಟ್ಲ್ ಹತ್ರನೇ ಟಿಫನ್ ಮಾಡ್ಕೊಂಡು ಎಷ್ಟೋ ಸಲ ಆಲ್ಟಾಗಿ ಮಲ್ಕೊಂಡೆಲ್ಲ ಹೋಗಿದ್ದೀನಿ. ಮತ್ತೆ ಅಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿದ್ದೀನಿ. ಅದೇನು ಗುಡ್ಡದ ಕೆಳಗಡೆ ನೀರು ಬರೋದು, ಅಲ್ಲಿ ನೀರು ಬರೋ ಜಾಗದಲ್ಲೆಲ್ಲ ನಾನು ಸ್ನಾನ ಮಾಡ್ಕೊಂಡು ಹೋಗಿ ಎಷ್ಟೋ ಸಲ. ಸದ್ಯ ನಮ್ಮ ಮನೆ ಬರೋ ಚೆನ್ನಾಗಿತ್ತು, ನಾವು ಅಲ್ಲಿದ್ದಾಗ ಆಗಿಲ್ಲ. ನಾನು ಲ್ಯಾಂಡ್ ಸ್ಲೈಡ್ ಹಾಕಿನ ಮುಂಚೆ 2 ದಿವಸ ಮುಂಚೆ ಅದೇ ರೋಡಲ್ಲಿ ಹೋಗಿದ್ದೀನಿ. ನಾನು ಅಲ್ಲಿದ್ದಾಗಲೇ ಆಗಿದ್ರೆ ಏನು ಮಾಡೋಕ್ಕಾಗ್ತಿಲ್ಲ, ಮುಗ್ದಿತ್ತು ಕತೆ. ಪಾಪ ಆದ್ರೂ ಹೊಟ್ಟೆ ಉರಿಯುತ್ತೆ ಡ್ರೈವರ್ಗಳು ಪಾಪ, ಅವ್ರಿಗೂ ಫ್ಯಾಮಿಲಿ ಮಕ್ಕಳು ಎಲ್ಲ ಇರ್ತಾರೆ, ಅವ್ರಿಗೆ ಹಂಗಾಗಿರೋದು ಹಂಗಾಗ್ಬಾರ್ದು ಗುರು. ಗಾಡಿಗಳು ಹೋಗ್ಬಿಡ್ಲಿ ಬೇಕಾದ್ರೆ ತಗೋಬೋದು, ಇನ್ಸೂರೆನ್ಸ್ ಇರುತ್ತೆ, ಇಲ್ಲ ಏನೋ ಒಂದು ನಡೆಯುತ್ತೆ. ಜೀವ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅದು. ವಾ ವಾ, ಇದೇನಪ್ಪ ಇದು ಇಷ್ಟೊಂದು ತುಂಬ ಐತೆ, ಕರೆಕ್ಟಾಗಿ ಬಿಡ್ತಿತ್ತು ನೋಡ್ರಿ ಇಲ್ಲಿ. ಲಾಸ್ಟ್ ಟೈಮ್ ಪರಮಾತ್ಮ ಫಿಲಮ್ದು ಶೂಟಿಂಗ್ ತೆಗೆದು ಬ್ರಿಡ್ಜ್ ತೋರಿಸಿದ್ನಲ್ಲ, ಅಲ್ಲೇ ಅದು ಇದ್ದಿದ್ದು. ಇದು ನೀರು ಫುಲ್ ಆಗ್ಬಿಟ್ಟೈತೆ. ಅಯ್ಯಯ್ಯೋ ಏನ್ ಗುರು ಹಿಂಗೆ ಹೋಗ್ಬಿಟ್ಟೈತೆ ನೋಡ್ರಿ. ಹೊಸ ನೀರು ಬಂದಿರ್ಬೇಕು. ಅಲ್ಲಿ ಡೆಡ್ ಎಂಡ್ ಅಲ್ಲಿ ಕಾಣತ್ತೆ ನೋಡ್ರಿ, ಅಲ್ಲಿ ನೀರಿನ ಕಲರೇ ಚೇಂಜ್ ಆಗೈತೆ ನೋಡ್ರಿ. ಯಾಕಂದ್ರೆ ಇವತ್ತು ಮಳೆ ಬಂದಿರೋದ್ರಿಂದ ಕೆಂಪು ಕಲರ್ ಆಗೈತೆ ನೀರು, ಅಂದ್ರೆ ಇವತ್ತು ಹರಿದು ಬಂದಿರೋ ನೀರು ಅನ್ಸುತ್ತೆ ಅದು. ಚಳಿ ಗುರು. ಇನ್ನ ಇಲ್ಲಿಂದ ಘಾಟಿಂದ ಸ್ವಲ್ಪ ಇಳಿಸಿದ್ಮೇಲೆ ಚಳಿ ಅಷ್ಟು ಕಾಣಲ್ಲ, ಅಲ್ಲಿಂದ ಸ್ವಲ್ಪ ಡೌನೇನೆ ನೋಡ್ರಿ ಗುರು. ಫಾಗ್ ನೋಡ್ರಿ ಅಲ್ಲಿ ಹೆಂಗೈತೆ ಫಾಗು. ಈಗ ಪರವಾಗಿಲ್ಲ, ನೈಟ್ ಎಲ್ಲ ಬಂದಲ್ಲ ಕತ್ಲೆ ಆಗಿದ್ದಾಗ ಅವಾಗಂತೂ ಏನು ಕಾಣ್ತಾ ಇರ್ಲಿಲ್ಲ ಗುರು, ಕಷ್ಟನೇ ಅದು. ಹೆವಿ ಮಳೆ ಬೇರೆ. Hulikal ghat forest check post, ಅವ್ರಿಗೊಂದು ಸ್ವಲ್ಪ ಎಂಟ್ರಿ ಕೊಟ್ಬಿಟ್ಟು ಹೋಗ್ಬೇಕು, ಹಂಗಾಗಿ ನಿಲ್ಸಿದ್ದೀನಿ. ಎಂಟ್ರಿ ಚೇಂಜ್ ಇಲ್ಲ, ಅದಕ್ಕೆ ತಗೊಬರಕ್ಕೆ ಹೋಗೋರೆ ಚೇಂಜು. ಇಲ್ಲಿಂದ ಫುಲ್ ಡೌನ್ ಇರೋದು ಘಾಟು. ಅಸಲಿ ಆಟ ಈಗ ಶುರು, ಇಲ್ಲಿಂದ ಫುಲ್ಲು ಡೌನು. ಬರ್ರಿ ವ್ಯೂ ತೋರಿಸ್ತೀನಿ. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ವ್ಯೂ, ಈಗ ಕಾಣುತ್ತೆ ವ್ಯೂ ಮಸ್ತಾಗಿ. ಇಲ್ಲೇ ಮುಂದೆ ಒಂದು, ಅಯ್ಯಯ್ಯೋ ಇಲ್ಲೇ ಹೆಡ್ಲೈಟರ್ ಹಾಕ ಬರ್ಲಾ, ಯಾವನ್ ಹಿಂಗ್ ಬತ್ತವನೆ, ಹೆಡ್ಲೈಟ್ ಹಾಕ ಬರ್ರೋ, ಹಂಗ್ ಬಂದ್ಬಿಡ್ರಿ ಇತ್ತಿದ್ದಂಗೆ. ನಾನು ಹೆಡ್ಲೈಟ್ ಆನ್ ಮಾಡಿಲ್ವಾ, ಹಂಗ್ ಬರ್ಬೇಕಪ್ಪ. ಮೊದ್ಲೇ ಘಾಟು ಫಾಗು ಫುಲ್ಲು ತುಂಬ್ಕೊಂಡು ಏನೋ ಕಾಣ್ತಾ ಇಲ್ಲ. ಅಣ್ಣ ಈ ರೋಡಲ್ಲಿ ಗಾಡಿ ಓಡಿಸಾಗಿದ್ದೀನಿ ಸುಸ್ತು, ಮುಂದೆ ವ್ಯೂ ಐತೆ ಮಸ್ತು.
ಏನ್ ಗುರಿಂಗೆ? ಓ ಏನಪ್ಪ ಇದು, ರೋಡ್ ಕಾಡ್ತಾ ಇಲ್ಲ, ಹೆಂಗೆಲ್ಲ ಗಾಡಿ ಓಡಿಸೋದಿಲ್ಲಿ? ಅಯ್ಯಪ್ಪ ಅಯ್ಯೋ, ಗುಡ್ ಕಲ್ಲು ಕುಸ್ತವೆ ಲೇ, ಉಂಕಳ್ಳ ಕಲ್ಲೆಲ್ಲ ಕುಸ್ತವೆ ಇಲ್ಲಿ. ಅಯ್ಯೋ ನೀನ್ ಮಂಕ ಹೋಗೋಗ. ನೋಡ್ರಿ ಮುಂದೆ ಪಾತಾಳ, ಏನೂ ಇಲ್ಲ. ತಡೆಯೋ ಕಾರು ಯಾರೋ ಅದು ನಿಧಾನಕ್ಕೆ ನೋಡ್ರಿ. ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗೈತೆ ಈಗ ಆಲ್ರೆಡಿ, ಇಲ್ಲಿ ಕಲ್ಲೆಲ್ಲ ಬಿದ್ಬಿಟ್ಟವೆ. ಆನ್ ಮಾಡ್ತೀನಿ ತಡ್ರಪ್ಪ, ಯಾರು ಬರಬೇಡ್ರಿ. ಆಮೇಲೆ ಮೊದ್ಲೇ ಎಲ್ಲ ಗುಡ್ಡ ಕುಸ್ಬಿಟ್ಟೈತೆ ಗುರು, ಹೊಸಿ ಡೀಪ್ ಇಲ್ಲ ಇದು. ರೈಟ್ ಸೈಡಿಗೆ ನೋಡಿದ್ರೆ ಇದಕ್ಕೆ ಕುಸ್ತ್ರೆ ಮುಗಿದ್ ಕತೆ ನಂದು. ನಾನು ಇನ್ನೇನು ಬದುಕ್ ಬರೋ ಚಾನ್ಸೇ ಇಲ್ಲ. ನೋಡ್ರಿ ಇಲ್ಲಿಂದ ಫಾಲ್ಸ್ ಕೂಡ ಸ್ಟಾರ್ಟ್ ಇಲ್ಲ, ಇನ್ನ ಮುಂದೆ ಸಿಗುತ್ತೆ ಬರ್ರಿ ದೊಡ್ಡದು ಉಳಿಕಲ್ ಫಾಲ್ಸು. ಬೆಂಕಿ ಬೆಂಕಿ ದೇವಸ್ಥಾನ ಐತೆ ಮುಂದೆ. ದೇವಸ್ಥಾನದಾಗ ಹೋಗ್ಬಿಟ್ಟು ಒಂದು ಸ್ಟಾಪ್ ಹಾಕಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು, ದೇವ್ರೇ ಏನು ತೊಂದರೆ ಆಗ್ದಂಗಿಲ್ಲಪ್ಪ ಅಂತ ಬೇಡ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ. ಅಲ್ಲೇ ಒಂದು ದೊಡ್ಡ ಟರ್ನಿಂಗ್ ಐತೆ, ತೋರಿಸ್ತೀನಿ ಅದು. ಬರೀ ಘಾಟ್ ಜರ್ನಿ ಮಾಡೋದೇ ಆಗೋಯ್ತು ಗುರು ನನ್ನ ಜೀವನವೆಲ್ಲ. ಇಲ್ಲಿ ಮುಖ ಇಕ ತೊಳ್ಕೊಳಕ್ಕೆಲ್ಲ ನೀರಿದೆ. ಫ್ರೆಶ್ ಅಪ್ ಆಗ್ಬಿಟ್ಟು ಇಲ್ಲಿಂದ ಹೊರಡುವ. ಓರಪ್ಪ ಸೈಡ್ ಕೊಟ್ಟಿದ್ದೀನಿ, ಅದು ಯಾರು ಹೋಗೋರು ಎಲ್ಲೆಲ್ಲಿ ಹೋಗ್ತೀರಿ ಹೋರಿ. ಅಯ್ಯೋ ಇಲ್ಲ, ಇಲ್ಲೂ ಫಾಲ್ಸ್ ಕ್ರಿಯೇಟ್ ಆಗ್ಬಿಟ್ಟೈತೆ. ಏನ ಇದು ಲವ್ ಫಾಲ್ಸು, ಎಲ್ಲಾ ಕಡೆ ಫಾಲ್ಸ್ಗಳಾಗ್ಬಿಟ್ಟವಲ್ಲಪ್ಪ. ಅಯ್ಯೋ ಇನ್ನು ಮುಂದೆ ಐತ್ ಬರ್ರಿ ಫಾಲ್ಸ್ಗಳ್ ಕತೆ. ಇದೆ ಎಲ್ಲ ಫಾಲ್ಸ್ದು. ಇಲ್ಲೇನಂದ್ರೆ ಈ ದೇವಸ್ಥಾನಕ್ಕೆ ಪಾಪ ಎಲ್ಲರೂ ಬಂದು ಕೈ ಮುಗಿದು ಇಲ್ಲಿ ಹೋದ್ರೆ ಅದೊಂದು ಇದು ಏನು ತೊಂದರೆ ಆಗಲ್ಲ ಅನ್ನೋ ಥರ ನಾನು ಕೈ ಮುಗ್ದೇ ಹೋಗ್ತೀನಿ. ಉಳ್ಕಲ್ ದೇವಸ್ಥಾನ. ಸ್ವರ್ಗ ಎಲ್ಲೈತೆ ಅಂತ ಕೇಳೋರ್ಗೆಲ್ಲ ನನ್ನ ಉತ್ತರ ಇಲ್ಲೈತೆ ನೋಡ್ರಿ, ಉಳ್ಕಲ್ ಘಾಟಲ್ಲಿ ಸ್ವರ್ಗ. ಇದು ದೊಡ್ಡ ಗುಡ್ಡ ಇದು. ಫಾಗ್ ನೋಡ್ರಿ ಏನ್ ಸಖತ್ತಾಗೈತೆ. ಫಾಲ್ಸ್ ತೋರಿಸ್ಲಾ? ಇಲ್ಲೇ ಒಂದು ಫಾಲ್ಸ್ ಕ್ರಿಯೇಟ್ ಆಗೈತೆ ನೋಡ್ರಿ, ಹರಿತೈತೆ ನೋಡ್ರಿ ನೀರು. ಇದು ಉಳಿಕಲ್ ದೇವಸ್ಥಾನ. ನಮ್ಮ ಗಾಡಿ ಅಲ್ಲಿ ನಿಲ್ಸಿದ್ದೀನಿ ಸೈಡ್ಗೆ. ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗೋಣ ಅಂತ ನಿಲ್ಲಿಸ್ದೆ. ಇನ್ನು ಮುಂದೈತೆ ನೋಡೋ ಫಾಲ್ಸ್ಗಳು ಬೇಜಾನು. ಇದು ಬರೀ ಇನ್ನ ಸ್ಟಾರ್ಟಿಂಗ್ ಅಷ್ಟೇ, ಬೇಜಾನ್ ಫಾಲ್ಸ್ಗಳಿದಾವೆ ಮುಂದೆ. ದೊಡ್ಡ ದೊಡ್ಡದಾಗಿ ಹರಿತಾ ಇರುತ್ತೆ, ಸ್ವರ್ಗನೇ ಅಂತ ಅನ್ಕೋಬೋದು. ಅದಕ್ಕೆ ಮುಖ ಇಕ ತೊಳ್ಕೊಂಬಿಟ್ಟು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಇಲ್ಲಿಂದ ಹೊರಡೋಣ. ಇದೆ ತಾಯಿ ದೇವಸ್ಥಾನ, ದೊಡ್ಡ ದೇವಸ್ಥಾನನೇ. ಎಲ್ಲ ಫಾಗ್ ಇರೋದಕ್ಕೆ ನೀಟಾಗಿ ಕಾಣ್ತಾ ಇಲ್ಲ ಅಷ್ಟೇ. ಇಲ್ಲಿ ಫುಲ್ ಡೀಪ್ ಆಗೈತೆ ಜಾಗ. ಮುಂದೆ ಯೂ ಟರ್ನ್ ಮಾಡ್ಕೊಂಡ್ ಮತ್ತೆ ಇಲ್ಲಿಗೆ ಡೌನಿಗೆ ಬರ್ಬೇಕು. ತೋರಿಸ್ತೀನಿ ಬರೀ, ಕಾಣುತ್ತೆ ಇಲ್ಲೇ ಕಾಣುತ್ತೆ ರೋಡು ಕಾಣುತ್ತೆ. ಇಲ್ಲೇ ಕೆಳಗಡೆನೇ ಹೋಗ್ಬೇಕು. ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಂಬಿಡೋಣ, ಸ್ವಲ್ಪ ಜಾಸ್ತಿ ಡೀಪ್ ಐತೆ. ಆದಷ್ಟು ಘಾಟಲ್ಲಿ ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಂಡೆ ಇಳಿಸ್ರಿ, ಹಳೊಬ್ರಿಗೆ ಗೊತ್ತಿರುತ್ತೆ, ಹೊಸೊಬ್ರಿಗೆ ಅಷ್ಟೇ ಹೇಳಿದ್ದು. ನೋಡ್ರಿ ಬಂಡೆಗಳೆಲ್ಲ ಎಷ್ಟೆಷ್ಟು ದಪ್ಪ ಬಂಡೆಗಳವೆ ಇಲ್ಲಿ ನೋಡ್ರಿ. ಈಗ ಕಾಣುತ್ತೆ ವಿವೋ ನೋಡ್ರಪ್ಪ ಪಾತಾಳನ. ಈಗ ಟರ್ನಿಂಗ್ ಇರೋದು ಲಾಂಗ್ ಆಗಿ ತಗೊಂಡು ಕಟ್ಟಿ ಹೊಡೆದು ಮತ್ತೆ ಅದ್ರೊಳಗೆ ಹೋಗ್ಬೇಕು. ಅದಕ್ಕೆ ಲಾಂಗ್ ಆಗಿ ಎತ್ಕೋತಾ ಇದೀನಿ ಗಾಡಿನ.
ಓರೋ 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 ಓರೋ, ಯಾಕಂಗ ಹಾರನ್ ಹೊಡಿತಾ ಇದೆಯಾ ಲೊಪ್ಪರ್? ಗೊತ್ತಿ ನನ್ನ ಮಗನೇ, ತಲೆಯೊಳಗೆ ಬುದ್ಧಿ ಐತೆ, ಮೆದ್ಲೈತೆ, ಏನೈತ್ರಲ್ಲ ನಿಮ್ಗೆ? ದೊಡ್ಡ ಗಾಡಿಗೆ ಒಂಚೂರು ಹೋಗತಕ್ಕ ಒಂಚೂರು ತಾಳ್ಮೆಯಿಂದ ಇರೋ ನನ್ನಲ್ಲ, ನುಗ್ಗಿಸ್ಬಿಡ್ಬೇಕು ಪರ್ರಂತ. ಏನ್ ನನ್ನ ಮಕ್ಕಳಪ್ಪ ಅತ್ತಾಗಿ ಇಲ್ಲಿ ಒಂದೇ ಸಲ ಕಟ್ಟಾಗಲ್ಲ ನಮ್ಮ ಗಾಡಿಗಳು. ಹಿಂದ್ಗಡೆ ಐತೆ ಐತೆ, ಹೋಗು ಹೋಗು ಹೋಗು. ಹಾ ಬಿಡು ಸಾಕು. ಈಗ ಸೀದಾ ಹಂಗೆ ಹೋಗ್ಬೇಕು ಡೌನ್ಗೆ. ಇಲ್ಲೇನಾರ ಸ್ವಲ್ಪ ಮಿಸ್ ಆದ್ರೂ ಕಷ್ಟ ಗುರು. ಎಷ್ಟು ಡೀಪ್ ಐತೆ ಗೊತ್ತಾ, ಸಖತ್ತು ಡೇಂಜರಸ್ ಇದು. ಆಮೇಲೆ ಗಾಡಿನೂ ಅಷ್ಟೇ, ಒಂದೇ ಗಾಡಿ ಪಾಸ್ ಆಗೋದಿಲ್ಲಿ, ಎರಡು ಗಾಡಿ ಪಾಸ್ ಆಗಲ್ಲ. ಒಂದು ಲಾರಿ ಜೊತೆಗೆ ಒಂದು ಕಾರು ಕೂಡ ಪಾಸ್ ಆಗೋದು ಕಷ್ಟ ಇಲ್ಲಿ. ನೋಡಿ ಎಷ್ಟೇ ಎಷ್ಟಿದೆ ಜಾಗ. ಲಿಫ್ಟ್ ಆಕ್ಸಲ್ಲಿ ಎತ್ತಿದೆ, ಇಳಿಸ್ಕೊಬಿಡೋಣ. ಟರ್ನಿಂಗಲ್ಲೆಲ್ಲ ಲಿಫ್ಟ್ ಆಕ್ಸಲ್ಲಿ ಎತ್ಕೊಳ್ಳಬೇಕು, ಇಲ್ಲ ಸುಮ್ಮನೆ ಟೈರ್ ಉಜ್ಜಿ ಬಿಡುತ್ತೆ ಇದ್ರದ್ದು. ನೋಡ್ರಿ ಇಲ್ಲೆಲ್ಲ ಮರ ಬಿದ್ದು ಹೋಯ್ತೆ, ಮರ ಬಿದ್ದು ಕಡ್ದಾಕವ್ರು ಅರ್ಧಕ್ಕೆ. ಅದು ತೆಗೆದ್ರು ಪೂರ್ತಿನೇ ತೆಗೆದಾಕ್ ಬಿಡ್ಬೇಕಾಗಿತ್ತು. ಒಂದ್ ಕಡೆ ಸೈಡ್ ಮಾತ್ರ ಬಿಟ್ಟಂಗಾಗೈತೆ. ಇಲ್ಲೆಲ್ಲ ನೋಡ್ರಿ ದೊಡ್ಡ ದೊಡ್ಡ ಮರನೇ ಬಿದ್ದೈತೆ. ಹಿಂಗಾಗ್ತಾ ಇರುತ್ತೆ ಈ ರೋಡಲ್ಲಿ ಸಿಕ್ಕಾಪಟ್ಟೆ. ಫಾಲ್ಸು ನೋಡ್ರಪ್ಪ, ಇದೇ ಮೇನ್ ಫಾಲ್ಸು, ಮುಳಿಕಲ್ದು ಫಾಲ್ಸು. ಅಬ್ಬಾ ಬಾ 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 ಬಾ, ವಾವ್, ಸ್ವರ್ಗ ಗುರು ಸ್ವರ್ಗ. ಫುಲ್ಲು ಬಂಡೆ ಮೇಲೆ ಹರಿತೈತೆ ನೀರು. ಇನ್ನು ಮುಂದೆ ಇದಾವೆ ಬರ್ರಿ, ಇನ್ನು ಬೇಜಾನಿದಾವೆ ನೀರುಗಳು, ಅಲ್ಲ ಫಾಲ್ಸ್ಗಳು. ಇನ್ನೇನು ರೋಡ್ ಅಂತೂ ಚೆನ್ನಾಗೈತೆ, ಘಾಟಲ್ಲಿ ಏನ್ ತೊಂದರೆ ಇಲ್ಲ. ಆದ್ರೆ ಡೌನ್ ಜಾಸ್ತಿ. ಹುಷಾರಾಗಿ ಹೋಗೋಣ ನಿಧಾನಕ್ಕೆ, ಸಾಕು ತಮಾಷೆ ಎಲ್ಲ. ಸರಿ, ಒಳ್ಳೆ ಫೀಲ್ ಎಂಜಾಯ್ ಮಾಡ್ತಾ ಇದ್ದೀನಿ. ಫಾಗು, ಮಳೆ, ಈ ಥರ ರೋಡು, ಘಾಟ್ ಸೆಕ್ಷನ್ನು, ಮರ ಗಿಡ ಕಾಡು, ಮತ್ತೆ ಡ್ರೈವಿಂಗು, ಮತ್ತೆ ಮಾರ್ನಿಂಗ್ ಒಳ್ಳೆ ಬೆಳವಣಿಗೆನೆ ನೋಡ್ತಾ ಇದ್ರೆ ಏನೋ ಬೇಡಪ್ಪ, ಇಲ್ಲೇ ಇದ್ಬಿಡ ಸಾಕಿದೇನೆ ಜೀವನ, ಏನೂ ಬೇಡ ಅನ್ನಂಗೆ. ಪಾಪ ಕೋತಿಗಳೆಲ್ಲ ಫುಲ್ಲು ನಡಿಕ ನಿಂತ್ಬಿಟ್ಟವೆ ಗುರು ಸೈಡಲ್ಲಿ. ಪಾಪ ಅವಕ್ಕೂ ಚಳಿ ಆಗುತ್ತೆ ಅನ್ಸುತ್ತೆ. ಮರ ಅಡ್ಡ ಬಿದ್ದ್ಬಿಟ್ಟೈತೆ, ಸ್ವಲ್ಪ ರೈಟ್ಗೆ ಹಾಕೊಂಡೆ ಹೋಗ್ಬೇಕಿಲ್ಲಿ. ಓರಿ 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 ಪಾಸರಿ ಬರ್ರಪ್ಪ, ಬರ್ತೀನಿ, ಯಾರು ಬರ್ಬೇಡ್ರಿ. ಕರೆಕ್ಟ್ ತೆಗಿತಾರೆ, ಅರ್ಧಕ್ಕೆ ಕಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಇವರು. ಅಯ್ಯಯ್ಯೋ, ಪೂರ್ತಿನೇ ಕಟ್ ಮಾಡಿದ್ರೆ ಆಗೋಯ್ತಪ್ಪ. ಬಿಟ್ಟು ಅರ್ಧ ಕಟ್ ಮಾಡ್ಬಿಟ್ಟು ಹಂಗೆ ಬಿಡ್ತಾರೆ.
ಬಸ್ ಆಯ್ತಾ? ಬಸ್ ಆಯ್ತು. ನಂದೆಲ್ಲಿ ಹೆಂಗಿದ್ರು ತೆಗಿತಾರಲ್ಲ ಮರನ, ಪೂರ್ತಿನೇ ಕ್ಲಿಯರ್ ಮಾಡಿಬಿಟ್ರೆ ಒಳ್ಳೇದಲ್ಲ. ಅರ್ಧ ಕ್ಲಿಯರ್ ಮಾಡಿದ್ರೆ ಗಾಡಿಗಳಿಗೆ ಸ್ವಲ್ಪ ಹಿಂಸೆನೇ ಅದು. ಮರಗಳಂತೂ ಸುಮಾರು ಬಿದ್ದವೆ. ಯಾವ್ದೋ ಗಾಡಿ ಪಾಪ ಬ್ರೇಕ್ ಡೌನ್ ಆಗ್ಬಿಟ್ಟೈತೆ, ಟ್ಯಾಂಕರ್ ಗಾಡಿ. ಅದು ಇಂಥ ಜಾಗದಲ್ಲಿ ಪಂಚರು, ಟೈರ್ ಹೊಡೆದೋಗಿರಂಗೈತೆ ಇವರು, ಹೌಸಿಂಗ್ ಟೈರ್ ಎರಡೂ ಟೈರ್ ಹೊಡೆದೋಗಿರಂಗವೆ ಹೌಸಿಂಗ್ದು. ಈ ಥರ ಘಾಟಲ್ಲಾದರೆ ಹಿಂಸೆನೆ, ಬೇರೆ ಗಾಡಿಗಳಿಗೂ ತೊಂದ್ರೆನೆ, ಅವ್ರಿಗೂ ತೊಂದ್ರೆನೆ. ಘಾಟೆಲ್ಲ ಇಳಿಸ್ಕೊಂಡು ಬಂದೆ. ಕುಂದಾಪುರ ಇನ್ನು ಇಲ್ಲಿಂದ 30 ಕಿಲೋಮೀಟ್ರ್ ಐತೆ. ಇಲ್ಲಿಂದ ರೋಡು ಯಾವುದೇ ಅಪ್ಪು ಡೌನ್ ಸಿಗಲ್ಲ, ನಾರ್ಮಲ್ ರೋಡೇ ಸಿಗುತ್ತೆ. ಚೆನ್ನಾಗೈತೆ ರೋಡು. ನಾನು ಕುಂದಾಪುರದಿಂದ ಮುರುಡೇಶ್ವರ, ಅಲ್ಲಿಂದ ಒಂದು 60-65 ಆಗ್ಬೋದು. ಇದು ಬಂದು ಸಿದ್ದಾಪುರ. ಸಿದ್ದಾಪುರದಿಂದ ಸೀದಾ ಮುಂದೆ ರೈಟಲ್ಲೇ ಹೋಗ್ಬೇಕು. ಕುಂದಾಪುರ ಏನೊಂದು 10 ಕಿಲೋಮೀಟರ್ ಐತೆ ನೋಡ್ರಿ. ನದಿ ನೀರು ಎಷ್ಟು ಹರಿತಾ ಇದೆ, ಸಖತ್ತಾಗಿ ಹರಿತಾ ಐತೆ. ದ್ವೀಪ ಆಗ್ಬಿಟ್ಟೈತೆ. ಕುಂದಾಪುರ ಎಂಟ್ರಿ ಆಗಿದ್ದೀನಿ ಇವಾಗ. ಇಲ್ಲಿಂದ ರೈಟ್ ತಗೊಂಡು ಬ್ರಿಡ್ಜ್ ಕೆಳಗಡೆ ಹೋಗ್ಬೇಕು. ಅದೇ ಬ್ರಿಡ್ಜ್ ಕೆಳಗಡೆ ರೈಟ್ ತಗೊಂಡ್ಬಿಟ್ಟು ಮಾಮೂಲಿ ಮೈನ್ ರೋಡ್ ಇವೆ, ಕಾರವಾರ ಇವೆ. ಕುಂದಾಪುರ ಅಂದ್ರೆ ನೋಡ್ರಿ, ಇದು ಪಂಚಗಂಗಾವಳಿ ನದಿ ಅಂತ ಕರೀತಾರೆ ಇದನ್ನ. ಏನಂತ ಕರೀತಾರೆ ಕುಂದಾಪುರದವ್ರು ಯಾರು ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇಲ್ಲೇ ಇದ್ರಲ್ಲಿ ತೋರಿಸ್ತು ಮ್ಯಾಪಲ್ಲಿ ಪಂಚಗಂಗಾವಳಿ ನದಿ ಅಂತ. ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಪ್ರತಿಯೊಬ್ಬರು ನಿಲ್ಸ್ಬಿಟ್ಟು ಕೈ ಮುಗಿದು ಹೋಗ್ತಾರೆ ನೈಟ್ ಟೈಮಲ್ಲಿ. ಬಸ್ ಅವರಾಯ್ತು, ಗಾಡಿಯವರಾಯ್ತು. ಗೊತ್ತಿರಲ್ಲ, ನನಗೂ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯ್ತು. ಕುಂದಾಪುರಕ್ಕೆ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಹೋಟ್ಲ್ ಇದೆ, ಟೀಗೆ ಕುಡ್ಕೊಂಬಿಟ್ಟು ಹೋಗೋಣ ಅಂತ. ಯಾಕೋ ಸ್ವಲ್ಪ ಏರ್ ಕಡಿಮೆ ಇರಂಗೈತೆ. ಲೆಫ್ಟ್ ಸೈಡ್ ಹೌಸಿಂಗ್ ಟೈರಲ್ಲಿ ಪಂಚರ್ ಆಗೈತೆ ಗುರು, ಸ್ವಲ್ಪ ಕಡಿಮೆ ಐತೆ. ಇದು ನೋಡಿದ್ರೆ ಹೌದು, ಒಂದು ಸ್ವಲ್ಪ ಕಡಿಮೆ ಐತೆ ಒಳಗಡೆ ಟೈರು. ಹಂಗೆ ನೋಡಿದ್ರೆ ಪಂಚರ್ ಹಾಕೊಂಡು ಈ ಮಳೆಲಿ ಅದೊಂದು ಗೋಳು ಗುರು. ಅಡಿಗೆ ಹೋಗಿ ಜಾಕ್ ಕೊಟ್ಟು ನಾನು ಇದು ಮಾಡೋದ್ರೊಳಗೆ ನಾನೇ ಫುಲ್ಲು ಕೆಸರಾಗಿ ಹೋಗಿರ್ತೀನಿ. ನೋಡ್ತೀನಿ ನೋಡ್ರಿ, ಮುಂದೆಲ್ಲ ಹತ್ರ ಪಂಚರ್ ಅಂಗಡಿ ಇದ್ರೆ ಫುಲ್ ಹೋಗಿಲ್ಲ. ಏರ್ ಹೋಗ್ತಾ ಇರೋದು ಕೇಳಿಸ್ತಾ ಇಲ್ಲಪ್ಪ, ಏನಂತಾನೆ ಗೊತ್ತಾಗ್ತಿಲ್ವಲ್ಲ ಅದು. ಒಂದ್ಸಲ ಪಂಚರ್ ಅಂಗಡಿ ತಗೊಬಿಟ್ಟು ತೋರ್ಸೋಣ ಮುಂದಕ್ಕೆ ಹೋಗಂತೇಳ್ರಿ. ಏನೋ ಪಿನ್ ಪಂಚರ್ ಟೈಪ್ ಸಣ್ಣದಾಗಿ ಆಗೈತಂತೆ. ಕುಂದಾಪುರ ಬಿಟ್ಟು ಮುಂದೆ ಇಲ್ಲೇ ಒಂದು ಪಂಚರ್ ಅಂಗಡಿ ಐತೆ. ಇದೇ ಪಂಚರ್ ಅಂಗಡಿ ಹತ್ರ ಪಂಚರ್ ಹಾಕ್ಸ್ಕೊಳಕ್ಕೆ ಅಂತ ನಿಲ್ಸಿದ್ದೀನಿ. ಪಾಪ ಹುಡುಗ ಅವನೇ ಹಿಂದಿಯವನು, ಅವನೇ ಒಳಗಡೆ ಹೋಗ್ಬಿಟ್ಟು ಜಾಕ್ ಕೊಟ್ಟು ಅವನೇ ಬಿಚ್ಕೊಡ್ತಾನೆ. ನಾನೇ ಹೇಳ್ದೆ ಏನು ದುಡ್ಡು ಕೊಡ್ತೀನಿ ಬಿಚ್ಕೊಡಪ್ಪ ಅಂತ.
ಈಗ ಟೈರ್ನ ಬಿಚ್ತಾ ಇದ್ದಾನೆ. ಮೋಸ್ಟ್ಲಿ ಮಳೆ ಹೊಡೆದೈತೆ, ಒಂದು ಮಳೆ ಒಳಗಡೆ ಸೇರ್ಕೊಂಡೈತೆ ಅದು. ಅದು ತೆಗಿಯೋಕೆ ಬರ್ತಾ ಇಲ್ಲ. ಟ್ಯೂಬ್ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ತೆಗಿತಾನೆ. ಇದೇ ನೋಡ್ರಿ ಜಾಗ, ಮಳೆ ಹೊಡೆದಿರೋದ್ರಿಂದ ಪಂಚರ್ ಆಗೈತೆ ಅದು ಜಾಗ. ಏರ್ ಹೋಗ್ತೈತೆ ಅಲ್ಲಿ, ಹೀಗೆ ಚೆಕ್ ಮಾಡಿದಾಗ ಗೊತ್ತಾಯಿತು. ಟೈರಲ್ಲಿ ನೋಡ್ರಿ ಈ ಜಾಗದಲ್ಲಿ ಸೇರ್ಕೊಂಡೈತಿ ಈ ಮಳೆನೇ. ಫೈನಲಿ ಪಂಚರೆಲ್ಲ ಹಾಕ್ಸ್ಕೊಂಡಿದ್ದಾಯಿತು. ಹಾಗೆ ಒಂದು ಪ್ಯಾಚು ಕೂಡ ಹಾಕ್ದ. ಪ್ಯಾಚ್ ಹಾಕಬೇಕು, ಮಳೆ ಹೊಡೆದಿರೋದ್ರಿಂದ ಹೋಲಾಗೈತೆ ಅಂದರು. ಹಂಗಾಗ್ಬಿಟ್ಟು ಸರಿ ಹಾಕಪ್ಪ ಅಂದ್ಬಿಟ್ಟು ಒಂದು ಪ್ಯಾಚು ಹಾಕ್ಸಿದ್ದೀನಿ. ಇನ್ನೇನು ಫಿಟ್ಟಿಂಗ್ ಎಲ್ಲ ಆಯಿತು, ಇಲ್ಲಿಂದ ಹೊರಡ್ಬೇಕಷ್ಟೇ. ಆ ಪಂಚರೆಲ್ಲ ಹಾಕಿಸ್ಕೊಂಡು ಮುಂದೆ ಬಂದವನು ಈಗ ಇದೆ ನೋಡ್ರಿ ಮರವಂತೆ ಬೀಚು. ಮರವಂತೆ ನೋಡ್ರಿ ನೀರೆಲ್ಲ ಎಷ್ಟು ತುಂಬಿ. ಅಬ್ಬಾ ಬಾ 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 ಬಾ, ಸ್ಟಾಪ್ ಹಾಕ್ಬಿಡೋಣ, ಲೇಟ್ ಬೇರೆ ಆಗೈತೆ, ನಿಲ್ಸೋಣ. ಏ ನೀರೇನ್ ಗುರು ಇಷ್ಟೊಂದು ಬಂದೈತೆ. ಸರಿ ಲೆಫ್ಟ್ ಇಂಡಿಕೇಟರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಸೈಡಿಗೆ ಎಳ್ದೇ ಬಿಡೋಣ, ನಿಲ್ಸೇ ಬಿಡೋಣ ಒಂದು 2 ನಿಮಿಷ, 2-2 ನಿಮಿಷ ನಿಲ್ಸ್ಬಿಟ್ಟು ಹೋದ್ರಾಯ್ತು. ಯಾಕಂದ್ರೆ ನೀರು ಇಷ್ಟೊಂದು ಬರ್ತಾ ಇರಲಿಲ್ಲ, ನೀರೆಲ್ಲ ಮುಂಚೆ ಎಲ್ಲ ಕಡಿಮೆ ಇತ್ತು. ಈಗ ನೋಡ್ರಿ ಎಷ್ಟೊಂದು ನೀರೈತೆ, ಹೆವಿ ನೀರೈತೆ ಗುರು. ಎಷ್ಟು ಸಲ ನೋಡಿದ್ರೆ ಬೇಜಾರಾಗಲ್ಲ ಇವೆಲ್ಲ, ಅಂತಾನೇ ಇರ್ಬೇಕು ಅನ್ಸುತ್ತೆ. ಆಹಾ, ಗಾಳಿ ಬೀಸ್ತಾ ಇರೋದು ನೋಡಿದ್ರೆ ಹೆಂಗ್ ಬೀಸ್ತಾ ಇದೆ ಗೊತ್ತಾ ಗಾಳಿ. ಅಲೆಗಳು ಎಷ್ಟು ಹತ್ರದಲ್ಲಿ ಬರ್ತವೆ ಅಂದ್ರೆ, ಈ ಕಲ್ಲೆಲ್ಲ ಏನ್ ಹಾಕವ್ರೆ, ಇಲ್ಲಿಂದ ತುಂಬಾ ದೂರದಲ್ಲಿತ್ತು ನೀರು, ಈಗ ಫುಲ್ ಹತ್ರ ಆಗ್ಬಿಟ್ಟೈತೆ. ಇಲ್ಲಿ ಕೂಡ ಒಂದು ಫಾಲ್ಸ್ ಐತೆ, ನೀರೆಲ್ಲ ಬರುತ್ತೆ ನೋಡ್ರಿ. ಇಲ್ಲಿ ಪಾಪ ಲಾರಿಗಳು ನಿಲ್ಸ್ಕೊಂಡು ಸ್ನಾನ ಗೀನ ಮಾಡ್ತಾ ಇರ್ತಾರೆ. ನಾನು ಎಷ್ಟೋ ಸಲ ಈ ತರ ನಿಲ್ಸ್ಕೊಂಡೆಲ್ಲ ಸ್ನಾನ ಗೀನ ಮಾಡ್ಕೊಂಡು ಹೋಗಿದ್ದೀನಿ. ಈ ತರ ಇದ್ದಾಗ ಏನಾಗುತ್ತೆ, ಪಕ್ಕದಲ್ಲೇ ಗುಡ್ಡ ಇರುತ್ತೆ ಅನ್ಕೊಳ್ರಿ, ಕುಸ್ಬಿಡುತ್ತೆ. ಅಲ್ಲೂ ಕೂಡ ಹಿಂಗೆ ಆಗಿರೋದು ಶಿರೂರ್ ಹತ್ರ. ಫೈನಲಿ ಮುರುಡೇಶ್ವರ ರೀಚ್ ಆಗಿದ್ದೀನಿ. ಇಲ್ಲೇನ್ ಕಾಣ್ತಾ ಇದೆ ಪೆಟ್ರೋಲ್ ಬಂಪು, ಇದು ಶಿವಾನಿ ಪೆಟ್ರೋಲ್ ಬಂಕ್ ಅಂತಾರೆ. ಇದ್ರ ಪಕ್ಕದಲ್ಲಿ ಅಲ್ಲಿ ಒಂದು ಗಾಡಿ ನಿಂತಿದೆಯಲ್ಲ ಟಿಪ್ಪರು, ಅಲ್ಲೇ ಪಕ್ಕದಲ್ಲಿ ಒಂದು ರೋಡ್ ಐತೆ, ಅಲ್ಲೇ ಹೋಗ್ಬೇಕು. ಇಲ್ಲಿಂದ ಒಳಗಡೆ ಒಂದೊಂದುವರೆ ಕಿಲೋಮೀಟರ್ ಹೋಗ್ಬೇಕು, ಅಲ್ಲೇ ಅವ್ರ ಶೆಡ್ ಇರೋದು. ಇದು ರೈಲ್ವೆ ಟ್ರ್ಯಾಕು, ಇದ್ರೊಳಗೇನೆ ಹೋಗ್ಬೇಕು ಮುಂದೆ. ಎಲ್ಲ ಬಂದಿದ್ದೀನಿ ಲಾಸ್ಟು, ಅವಾಗೆಲ್ಲ ವಿಡಿಯೋಗಳು ಮಾಡಿದ್ದೀನಿ, ಓಡಾಡಿರೋ ಜಾಗನೇ ಇದೆಲ್ಲ. ಶೆಡ್ ತಗ ಹೋಗ್ಬಿಟ್ಟು ಸಿಕ್ತೀನಿ ತಡ್ರಿ ಡೈರೆಕ್ಟು. ಶೆಡ್ಗೆ ಹೋಗೋ ಜಾಗ ನೋಡ್ರಿ ಹೆಂಗೈತೆ. ಶೆಡ್ಗೆ ಹೋಗೋಣ ಬಾ, ಶೆಡ್ಗೆ ಹೋಗಿ ಕುಂಟೆ ಬಿಲ್ಲಿ ಆಡೋಣ ಬಾ ಅಂತ ಒಂದು ಯಾರೋ TV reporter, ಯಾರೋ ನ್ಯೂಸ್ ಚಾನಲ್ ಅವ್ರು ಹೇಳ್ತಾರಲ್ಲ ಹಂಗೆ. ನಾನೀಗ ಶೆಡ್ಗೆ ಹೋಗ್ತಾ ಇದ್ದೀನಿ, ಯಾರ್ಯಾರು ಬರ್ತೀರಾ ಬರ್ರಪ್ಪ ಶೆಡ್ಗೆ ಹೋಗೋಣ.
ಚೆನ್ನಾಗೈತೆ ಗುರು ಜಾಗ ಎಲ್ಲ. ಮಳೆ ಬಂದು, ಮಳೆ ಇಲ್ಲ ಈಗ, ಸ್ವಲ್ಪ ಕಡಿಮೆ ಆಗಿದೆ. ಒಂದು ಟೈಮ್ ಬಂದಿದ್ದೆ ಭಾರತ್ ಬೆಂಜ್ ಗಾಡಿ ಓಡಿಸ್ಬೇಕಾದ್ರೆ ಇಲ್ಲಿ ಶೆಡ್ಗೆ, ಈ ಶೆಡ್ಗೆ ಬಂದೋಗಿದ್ದೆ. ಇದೇನಪ್ಪ ಜಾಗ ಸ್ವಲ್ಪ ಹಿಂಗದೆ, ಇದ್ರ ಒಳಗೆ ಹೊಡಿಬೇಕಾ? ಕುತ್ಕೊಂಡ್ಬಿಟ್ರೆ ಕಷ್ಟ ಗಾಡಿ. ನಡಿ ನಡಿ ನಡಿ, ಬಾ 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 ಬಾ. ಜಸ್ಟ್ ಮಿಸ್ ಗುರು, ಕುತ್ಕೊಂಡ್ಬಿಡೋದು ಗಾಡಿ. ಕುತ್ಕೊಂಡಿದ್ರೆ ಭಾಳ ಕಷ್ಟ. ಅವನ ಹೋಗ್ತಾವನೆ, ಹೇಳ್ಬಾರ್ದ ಹಿಂಗೈತೆ ಅಂತ ಜಾಗ. ಇಲ್ಲಿ ಬರೀ ಕಲ್ಲಿಟ್ಟವ್ರೆ. ಏನ್ ಗುರು ಜಾಗ ಹಿಂಗದೆ, ಏನಾದ್ರು ಸ್ವಲ್ಪ ಹಿಂಸೆನೆ ಗುರು ಇದು. ಇಲ್ಲಿ ಕಷ್ಟ ಐತೆ ಕುತ್ಕೊಬಾರ್ದು. ಎಲ್ಲ ಉಜ್ಜಾಗ್ತೈತೆ ಹಾಕೊಂಡು. ಮತ್ತೆ ಟಾರ್ ರೋಡ್ಗೆ ಹೋಗ್ಬೇಕೇನೋ, ಮತ್ತೆ ಅದೇ ರೋಡ್ಗೆ ಹೋಗ್ಬೇಕು. ಇಂಥ ಜಾಗಗಳಾಗ್ಬಿಟ್ರೆ ಒಂದು ಸ್ವಲ್ಪ ಭಯ ಆಗುತ್ತೆ, ಯಾಕಂದ್ರೆ ಲೋಡ್ ಗಾಡಿ ಅಲ್ವಾ, ಏನಿಲ್ಲ, ಏನು ಅಂತ ತೊಂದರೆ ಏನಾಗಲ್ಲ. ಸಿಗಾಕೊಂಬಿಟ್ರೆ ಇದು ಇರೋದೇ ಮೇನ್ ಹೌಸಿಂಗಲ್ಲಿ ಮಾತ್ರ, ಹೌಸಿಂಗ್ ವೀಲ್ಗಳೇ ಅವೇ, ಹೌಸಿಂಗ್ ವೀಲ್ಗಳು ಮಾತ್ರ ಇಡೀ ಗಾಡಿನ ತಳ್ಳಬೇಕು. ಏನಾದರೂ ಸಿಗಾಕಂತಂದ್ರೆ ದೊಡ್ಡ ಕ್ರೈನ್ ಕರೆಸ್ಬೇಕು, ಇಲ್ಲಾಂದರೆ ಅನ್ಲೋಡ್ ಮಾಡಿಸ್ಬಿಟ್ಟೆ ಗಾಡಿ ತೆಗಿಬೇಕು. ಅದೊಂದೇ ಭಯ, ಇನ್ನೇನಿಲ್ಲ. ಇಲ್ಲಾಂದ್ರೆ ಎಲ್ಲಿ ಬೇಕಾದ್ರೂ ಹೊಡಿಬೋದು, ಅದಕ್ಕೇನಿಲ್ಲ. ಅವ್ರು ಹೇಳಿದ ಜಾಗದಲ್ಲೇ ಸಿಗಾಕಣದಕ್ಕೆ ಹೇಳ್ತಾರೆ, ಏ ಹೊಡಿಯುತ್ತೆ ಬಾಬಾ, ಬರುತ್ತೆ ಬಾಬಾ ಅಂತ. ಸಿಗಾಕಂಡ್ಮೇಲೆ ಯಾರೋ ಜವಾಬ್ದಾರಿ ವಹಿಸ್ಕೊಳ್ಳಲ್ಲ ಹಂಗೆ. ಆದರೂ ವ್ಯೂ ನೋಡ್ರಿ ಸಖತ್ತಾಗೈತೆ. ಬಂದೆ ಅನ್ಲೋಡಿಂಗ್ ಜಾಗಕ್ಕೆ, ಇದೇನೆ ಅನ್ಲೋಡ್ ಮಾಡ್ಕೊಳ್ಳೋ ಶೆಡ್ಡು. ಮಳೆ ಇಲ್ಲ ಸದ್ಯಕ್ಕೆ, ಚೆನ್ನಾಗೈತೆ ಲೊಕೇಶನು.